ಏನ್ ಹೇಳ್ಬೇಕತ್ತೀರಿಪ್ಪ ಮಾತಾ?
ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಕುತ್ತವರಿಗೂ ನಿತ್ತವರಿಗೂ ಹೋಗವರಿಗೂ ಬರವರಿಗೂ
ಹಾ, ಊಟ ಮಾಡೋರ್ಗು ಊಟ ಮಾಡಿಕೊಂಡ್ರವ್ರಿಗೂ
ಎಲ್ಲರಿಗೆ ನಮ್ಮ ನಿಲಜಿ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕ ಅಣ್ಣ ಬಸವಣ್ಣವರು ಒಂದು ಮಾತು ಹೇಳ್ಕೊಂಡು ಬಂದಿರ್ತಮ್ಮ.
ಏನ್ ಹೇಳ್ತಾರಿಪ್ಪ ಮಾತಾ?
ಏನ್ ಹೇಳ್ಕೊಂಡು ಬಂದ್ರಪ್ಪ ಅಂತ ಕೇಳಿದ್ರ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ.
ಏನ್ರಿಪ್ಪ? ಹೌದೌದ್ರಿಪ್ಪ, ಹೌದು.
ಏನ್ ಹೇಳಿದ್ರು?
ಕಳಬೇಡ ಕೊಲಬೇಡ,
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ,
ಬೇಡ ಬೇಡ,
ಆ ಮುನಿಯ ಬೇಡ ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ.
ಇದೇ
ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಕೂಡಲ ಸಂಗಮ ದೇವ ನೊಲಿಸುವ ಪರಿ ಅಂತ ಹೇಳಿದ್ರು ಅವರು.
ಇದೇ ನಮ್ಮ. ಯಾರು ಹೇಳ್ಯಾರಿಪ್ಪ ಈ ಮಾತಾ?
ಅಣ್ಣ ಬಸವಣ್ಣವ್ರು ಹೇಳ್ಕೊಂಡು ಬಂದಿರ್ತಮ್ಮ.
ಇದನ್ನ ಮಾತು ಯಾಕೆ ಹೇಳ್ಯಾರಿಪ್ಪ?
ಈ ಮಾತು ಯಾಕೆ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಈ ಜಗತ್ತಿನೊಳಗ ನಾವು ನೀವು ಎಲ್ಲ ಮಾನವ ಜನ್ಮಕ್ಕೆ ಹುಟ್ಟಿ ಬಂದೇವಿ,
ಯಾಕೆ ಹೇಳ್ಯಾರಿಪ್ಪ? ಹಾ ಹಾ, ಬಂದೀವ್ ಬಂದೀವ್ರಿಪ್ಪ.
ಹೌದಿಲ್ಲ?
ಹೌದೌದು
ಈ ಮಾನವ ಜನ್ಮಕ್ಕೆ ನಾವು ನೀವು ಬಂದ್ರು ಕೂಡ ಯಾವ ರೀತಿ ಇರಬೇಕು ಅಂತನ್ನುವಂತ ಮಾತನ್ನು ಹೇಳ್ಯಾರ ಅವರು.
ಹೌದೌದ್ರಿಪ್ಪ, ಹೌದೌದು.
ಹೆಂಗಿರ್ಬೇಕಪ್ಪ ಅಂತಂದ್ರ, ಇವತ್ತಿನ ದಿವಸ ನಂದಿ ಬಸವೇಶ್ವರ ನಮಗ ವರ್ಕರ್ನಾಗಬೇಕಾದ್ರ ನೀ ಒಬ್ಬರಿಗೆ ಕಳತನ ಮಾಡಕ್ ಹೋಗ್ಬೇಡ, ಒಂದು ಕೊಲೆ ಮಾಡಕ್ ಹೋಗ್ಬೇಡ, ಒಂದು ಸುಳ್ಳು ಹೇಳಕ್ ಹೋಗ್ಬೇಡ, ಒಬ್ಬರಿಗೆ ಮೋಸ ಮಾಡಕ್ ಹೋಗ್ಬೇಡ, ಮತ್ತ ನಿಂದ ನೀನ ಶಾನೆ ಅಂತ ಹೇಳಿ ಡುಬ್ಬ ಚಪ್ಸ್ಕೊಳಕ್ ಹೋಗ್ಬೇಡ ಅಂತ ಹೇಳ್ಯಾರ ಅವರು.
ಹೆಂಗಿರ್ಬೇಕ್ರಿಪ್ಪ? ಹಾ ಹಾ, ಹೌದೌದು. ಒಂದು ದರೋಡಿ ಮಾಡಬೇಡ. ಹೌದೌದು. ಹಾ ಹಾ, ಹೌದು ಹೌದು,
ಹೌದಿಲ್ಲ?
ಕರೆಯದ ಮಾತ
ಮತ್ತ ಎದುರಿಗೆ ಬಂದವರಿಗೆ ಅಸಹ್ಯದ ಮಾತು ಮಾತಾಡಬೇಡ.
ಮಾತಾಡಬೇಡ.
ಇಷ್ಟೆಲ್ಲ ನೀ ಪಾಲನೆ ಮಾಡಿ ನಡೆದಿಪ್ಪ ಅಂತಂದ್ರ ನಿನಗ ಸಾಕ್ಷಾತ್ ದೇವ್ರು ಒಲಿತಾನ ಅಂತ ಹೇಳಿ ಅಣ್ಣ ಬಸವಣ್ಣವರು ಬಹಳ ಚಂದ ಮಾರ್ಮಿಕವಾಗಿ ಹೇಳ್ಕೊಂಡು ಬಂದಾರ ತಮ್ಮ.
ಏನಕ್ಕದ? ಯಾರು ಹೇಳ್ಯಾರಿಪ್ಪ? ಹೌದೌದ್ರಿಪ್ಪ, ಹೌದು ಹೌದು.
ಹೌದಿಲ್ಲ? ಆ ಈಗ ಎಲ್ಲಾ ಬಿಟ್ಟಿವ್, ದೇವ್ರ ಹೊಲ್ಸ್ಕೊಳ್ದು ಬಿಟ್ಟಿವ್ ನಾವು.
ಹಾ ಹಾ,
ಈಗ ಹೊಳ್ಳಿ ದೇವ್ರಿಗೆ ಟೋಪಿಗೆ ಹಾಕಕ್ ಹೊಂಟಿವ್ ನಾವು. ಹೆಂಗ ದೇವ್ರು ಹೆಂಗ ದೇವ್ರು ಒಲಿಬೇಕ್ರಿ?
ಹೌದು ಹೌದು. ಹೆಂಗ್ರಿಪ್ಪ?
ಹೆಂಗ ದೇವ್ರಿಗೆ ಟೋಪಿ ಹಾಕೋದು ಕೇಳೋದ ಮಾತ.
ಹೆಂಗ್ರಿಪ್ಪ?
ಅವ ಏನಾಗಿತ್ತಪ್ಪ ಅಂತಂದ್ರ, ಒಬ್ಬ ಈ ನನ್ನಪ್ಪ ಬಸವಣ್ಣಪ್ಪಗ ಕೌಲ್ ಹಚ್ಚಾಕ ಬಂದಿದ್ದ.
ಏನಾಗಿದ್ರಿಪ್ಪ? ಹೌದೌದೌದೌದೌದು.
ಎಂತ ಕೌಲ್ ಹಚ್ಚಾಕ ಬಂದಿದ್ದ?
ಎಂತಾದ್ರಿಪ್ಪ?
ರೋಣಿ ಮಿರ್ಗ ಮಳಿ ಒಳೆ ಬಹಳ ಬರ್ಬಿ ಬರ್ದಿ ಆಗಿತ್ತು.
ಹೌದು.
ಯಪ್ಪ ಬಸವಣ್ಣಪ್ಪ, ಈ ವರ್ಷನ ಏನು ಹೊಲದಾಗ ಬಿತ್ತೈತೇಳಿ ಕೌಲ್ ಹಚ್ಚಾಕ ಬಂದ.
ಅವಾಗ ಏನಾಯ್ತು?
ಈಗ ಬಸವಣ್ಣಪ್ಪ ಅವಾಗ ಕೌಲು ಕೊಟ್ಟ.
ಆಹಾ, ಹೆಂಗ್ರಿಪ್ಪ?
ಹೆಂಗ ಕೌಲು ಕೊಟ್ಟ? ನೀ ಏನ್ ಬಿತ್ತತಿ ಬಿತ್ತು, ಮ್ಯಾಲಿಂದೆಲ್ಲ ನಿನಗ ತಳಗಿಂದ ನನಗ ಅಂತ ಹೇಳಿಬಿಟ್ಟಿವ.
ಬಿತ್ತು. ಹೌದಾ?
ಏನ್ ಹೇಳ್ದ?
ಮ್ಯಾಗಿಂದೆಲ್ಲ ನಿನಗ, ತಳಗಿಂದೆಲ್ಲ ನನಗ.
ಮ್ಯಾಲಿಂದ ನಿನಗ ತಳಗಿಂದ ನನಗ ಅಂದ ಕೂಡಲೇ ಇವ್ ರೈತ ಬಾಳ ಶಾನ್ಯ.
ಏನ್ ಮಾಡ್ತಾನ?
ಇವ್ ಜ್ವಾಳ ಬಿತ್ತಿದ್ರಿ, ಇವ್ ಜ್ವಾಳ
ಹೌದು.
ಜ್ವಾಳ ಬಿತ್ತಿದ. ಮುಂದ ಜ್ವಾಳ ಚಲೋ ಬತ್ತು, ಮುಂದ ತೆನಿ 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 ಎಲ್ಲ ಕೊಯ್ಕೊಂಡ ಮ್ಯಾಗಿಂದ ಎಲ್ಲ ತಾವು ಒಟ್ಕೊಂಡ ದಂಟೆಲ್ಲ ತಂದ ಬಸವಣ್ಣಪ್ಪನ ಮುಂದೆ ಒಟ್ಟಿ ಬಿಟ್ಟ.
ದಂಟ. ಹೌದ ಹೌದಾ.
ದೇವ್ರ ಹುಚ್ಚಾಗಿ ಕೂತ್ರಿ.
ಅವಾಗ ಏನಾಯ್ತ್ರಿಪ್ಪ?
ಅಲ್ಲ, ಮ್ಯಾಗಿಂದೆಲ್ಲ ನಿನಗ ತಳಗಿಂದ ನನಗಣ್ಣ ತೆನಿ ತೆನಿ ಕೊಯ್ಕೊಂಡ ಅನ್ನಾಗ ದಂಟ ದಂಟ ತಂದ ನನ್ನ ಮನಿ ಮುಂದೆ ಗುಡಿ ಮುಂದೆ ಒಟ್ಟ್ಯಾನ.
ಹೌದೌದು.
ಈ ಮಗ ಮುಂದಿನ ವರ್ಷ ಬರ್ಲಿ ಗಪ್ಪ ಇವಂಗ ಆಟ ಕಲ್ಸುನು ಅಂದವ.
ಅವಾಗ ಏನಾಯ್ತ್ರಿಪ್ಪ?
ಅವಾಗ ಎರಡನೇ ವರ್ಷ ಮತ್ತ ರೋಣಿ ಮಿರ್ಗಮಳಿ ಬಹಳ ಭಾರಿ ಆಯ್ತು.
ಹಾ ಹಾ.
ಆ ರೋಣಿ ಮಿರ್ಗಮಳಿಗೆ ಇವ್ ಯಾಕಂದ್ರೆ ಹೋದ ವರ್ಷ ಜ್ವಾಳ ಮಣಗಂಡ ಉಂಡಿದ್ದ.
ಹೌದೌದೌದು.
ಇವ್ ಮತ್ತೆ ಹೊಳ್ಳಿ ಹೋಗಿ ಬಸವಣ್ಣಪ್ಪನ ಕೇಳ್ಬೇಕಂತ ಬಂದ್ ಮತ್ತೆ ಕೌಲು ಹಚ್ಚಿದ.
ಅವಾಗ ಏನ್ ಕೇಳ್ತಾನ ಬಸವನ ಅಪ್ಪಗ?
ಬಸವಣ್ಣಪ್ಪ ಸಿಟ್ಟಿಗೇರಿ ಕೂತಿದ್ರಲ್ಲ, ಬರ್ಲಿ ಮಗ ಅಂದ.
ಹೌದೌದು. ಹಾ ಹಾ.
ಅವಾಗ ಎರಡನೇ ವರ್ಷ ಏನ್ ಕೌಲು ಕೊಟ್ಟ?
ಏನ್ರಿಪ್ಪ?
ಮ್ಯಾಗಿಂದ ಮ್ಯಾಗಿಂದ ನನಗ ತಳಗಿಂದ ನಿನಗ ಮಗನ ಅಂದ್ಬಿಟ್ಟ.
ಹೌದಾ, ಮ್ಯಾಗಿಂದ ದೇವ್ರಿಗೆ, ತಳಗಿಂದ ರೈತಗ.
ಮ್ಯಾಗಿಂದ ನನಗ ತಳಗಿಂದ ನಿನಗ ಅಂದ ಕೂಡಲೇ ಇವ್ ರೈತ ಶಾನ್ಯ ಬಾಳ ಶೇಂಗಾ ಬಿತ್ತಿ ಬಿಟ್ರಿ. ಇವ್
ಹಾ ಹಾ.
ಶೇಂಗಾ ಬಿತ್ತಿದ, ಹತ್ತು ಇತ್ತು ಬೆಳಿ ಬತ್ತು. ಅವಾಗ ಕಾಯಿ ಕಾಯಿ ಎಲ್ಲ ಹರ್ಕೊಂಡ ಮ್ಯಾಗಿಂದ ಬಳ್ಳಿ ಬಳ್ಳಿ ತಂದು ಈ ಬಸವಣ್ಣಪ್ಪನ ಮುಂದೆ ಒಟ್ಟಿ ಬಿಟ್ಟಿವ್.
ಹೌದೌದೌದೌದೌದು.
ಇದು ಎರಡು ವರ್ಷ ಆಯ್ತು.
ಅವಾಗ ಏನಾಯ್ತು?
ಮೂರನೇ ವರ್ಷಕ್ಕೆ ಬಂತು. ಮೂರನೇ ವರ್ಷಕ್ಕೆ ಬಂದ ಕೂಡಲೇ ಯಾಕಂದ್ರೆ ಎರಡು ವರ್ಷ ಅಗ್ದಿ ಆರಾಮಿದ್ದೀವ.
ಹಾ ಹಾ.
ಒಂದ್ ವರ್ಷ ಜ್ವಾಳ ಬೆಳೆದಿದ್ದ, ಒಂದ್ ವರ್ಷ ಶೇಂಗಾ ಬೆಳೆದಿದ್ದ.
ಹೌದು.
ಏ ಬಸವಣ್ಣಪ್ಪನ ಮಾತು ಬಹಳ ಕರಿ ಅದಾವ, ಬಹಳ ಚಲೋ ಹೇಳ್ತಾನ.
ಹೌದ್.
ಇನ್ನು ಮೂರನೇ ವರ್ಷ ಕೌಲ್ ಹಚ್ಚಿ ಕಾಳು ಹಾಕಬೇಕಂತ ಮತ್ತೆ ಬಂದ.
ಅವಾಗ ಏನ್ ಮಾಡ್ತಾನ?
ಮೂರನೇ ವರ್ಷಕ್ಕೆ ಬಂದು ಬಸವಣ್ಣಪ್ಪನ ಕೇಳ್ದ, ಯಪ್ಪ ಈ ವರ್ಷ ಏನ್ ಬಿತ್ಲಿ ಅಂತ ಕೇಳ್ದ.
ಹೌದೌದು. ಹಾ ಹಾ.
ಬಸವಣ್ಣಪ್ಪ ಸಿಟ್ಟಿಗೇರಿದ, ಮಗನ ಮ್ಯಾಗಿಂದು ನನಗ ತಳಗಿಂದು ನನಗ ನಡಿವಂದು ನಿನಗ ಮಗನ ಅಂದ್ಬಿಟ್ಟ.
ಹೌದಾ, ಅವಾಗ ಏನ್ ಮಾಡ್ತಾನ ನಿಮಗ?
ಮ್ಯಾಗಿಂದು ನನಗ ತಳಗಿಂದು ನನಗ ನಡಿವಂದು ನಿನಗ ಮಗನ ಅಂತ ಬಾಳ ಶಾನ್ಯ ಸುಳಿ ಮಗ ಗೊಂಜಾಳ ಬಿತ್ತಿ ಬಿಟ್ರಿ ಗೊಂಜಾಳ.
ಹೌದ ಹೌದ, ಮ್ಯಾಗೂ ಇಲ್ಲ ತಳಗೂ ಇಲ್ಲ ನಡು.
ನೋಡ್ರಿ, ಯಾಕಂದ್ರ ಇನ್ ಇಂಥ ದೇವ್ರಿಗೆ ಟೋಪಿಗೆ ಹಾಕಾಕತ್ತೀವ್ ನಾವ.
ಹೌದೌದೌದು. ಹಾ ಹಾ.
ಮತ್ತಿನ್ನು ದೇವ್ರ ಒಲಿ ಅಂದ್ರೆ ಹೆಂಗ್ ಒಲಿಬೇಕ್ರಿ?
ಹೆಂಗ್ ಒಲಿತಾನ್ರಿಪ್ಪ ದೇವ್ರ?
ಹೌದಿಲ್ಲ?
ಹೌದೌದು.
ಅದಕ್ಕ ದೇವ್ರು ಒಲಿಬೇಕಾದ್ರ ಬಾಳ ನಮ್ಮಲ್ಲಿ ಇಂಥ ಒಂದ ಆ ಏನ್ ಕೆಲಸ ಅದಾವ, ಏನ ಕೆಲಸ ಇದೇ ಹೇಳಿನ್ಯ.
ಹಾ ಹಾ. ಹಾ ಹಾ.
ಸುಳ್ಳು ಹೇಳಬಾರ್ದು, ತುಡುಗು ಮಾಡಬಾರ್ದು, ಮತ್ತೊಬ್ಬಗ ಅಸಹ್ಯದ ಮಾತು ಮಾತಾಡಬಾರ್ದು, ಆ ಕೊಲೆ ಸುಲಿಗೆ ಮಾಡಬಾರ್ದು, ತನ್ನ ತಾ ಡುಬ್ಬ ಚಪಡಿಸ್ಕೋಬಾರ್ದು.
ಹೌದೌದು. ಹೌದ್ ಹೌದೌದು.
ಇಂಥದೆಲ್ಲ ಬಿಟ್ಟಿಪ್ಪ ಅಂತಂದ್ರೆ ನಿನಗೆ ದೇವ್ರು ಒಲಿತಾನ ಅಂತ ಹೇಳ್ಯಾರ.
ಹೌದ್.
ಮತ್ ಇಂಥದೆಲ್ಲ ಬಿಟ್ಟು ದೇವ್ರಿಗೆ ಟೋಪಿಗೆ ಹಾಕಾಕ್ ಹೋದ್ವಿ ಹೆಂಗ ವರ್ಕರ್ನ ಆಗ್ಬೇಕ್ರಿ?
ಮನ್ಯಾಗಿನ ಹ್ಯಾಂಡ್ರನ ಒಲಿವಾರ ನಮಗ ದೇವ್ರ ಏನ ಒಲಿತಾನೆ.
ಹೇ, ಯಾಕಂದ್ರ ಬಾಳ ಬಿರಿ ಅದ.
ಯಾಕ್ರಿಪ್ಪ? ಹೌದ್.
ಯಾಕಂದ್ರ ನೀವು ಅಂದಂಗ ಮನಿ ಒಳಗೆ ಹೆಂಡ್ರು ಹೊಲಸ್ಕೊಡ್ದು ಬಾಳ ಬಿರಿ ಅದ,
ಹೋಗೋಣ ಒದಿಲತ್ತಾರಿ ನಮ್ಮನವ್ರು.
ಹೌದಿಲ್ಲ?
ಹೌದು.
ಅದಕ್ಕೆ ದೇವ್ರ ಹೆಂಗ್ ಒಲಿಬೇಕು?
ಹಾ ಹಾ.
ಅದಕ್ಕಿರ್ಲಿ, ಇಲ್ಲಿವರೆಗೆ ಕಾರ್ಯಕ್ರಮ ಬಹಳ ಸುಗಮವಾಗಿ ಸಾಗಿ ಬಂದಾವ.
ಇರ್ಲಿ. ಹೌದು.
ಇನ್ನು ಮೂರು ಗಂಟೆ ಮುಂದೆ ಅವ್ರ ಕಾರ್ಯಕ್ರಮ ಬೇರೆ ಅದಾವ.
ಏನದಾರಿಪ್ಪ ಅವು?
ಏನದಾವಪ್ಪ ಅಂತಂದ್ರೆ ಇನ್ನ ತೇರ್ ಜಗ್ಗುದು, ಆ ನಂದಿಕೋಲ ಮೆರವಣಿಗೆ, ಇನ್ನು ನಾನಾ ರೀತಿ ಕಾರ್ಯಕ್ರಮ ಅದಾವ.
ಹೌದು.
ಅವ್ರವ್ರ ಜೋಡದಾಗ ಅವ್ರ ಅದಾರ, ಹೌದಿಲ್ಲ?
ಹಾ ಹಾ. ಹೌದೌದು.
ಅಷ್ಟರ ಒಳಗಡೆ ನಮ್ಮ ಹಾಲು ಮತ್ತದ ಪದ ಕೇಳಬೇಕು, ದೇವರ ನಾಮ ಸ್ಮರಣೆ ಕೇಳ್ಬೇಕಂತ ಎರಡು ಡೊಳ್ಳಿನ ಕಲಾ ಸಂಘ ಕೂಡ್ಸ್ಯಾರ, ಹೌದಿಲ್ಲ?
ಹೌದು.
ಆ ನಾವು ಪ್ರಥಮ ಸಂಧಿಗೆ ಬಂದು ಏನ್ ಹೇಳೇವಿ?
ಹೌದ್. ಏನ್ರಿಪ್ಪ?
ಆ ಸರಿಜೋಡಿ ಕಲಾವಂತರೊಳಗೆ ಹೆಣ್ಮಕ್ಳಲ್ಲಾರಂದ್ರೆ ಚಿಂಚಲಿ ಮಾಯವಿದ್ದಂಗ, ಈಚೆ ಕಡೆ ನಮ್ಮಲ್ಲಿ ತಮ್ಮ ಹಾಡಕತ್ತಾನಪ್ಪ ಅಂತಂದ್ರೆ ನೀವು ಬೀರಪ್ಪ ಇದ್ದಂಗ ಅಂತ ಹೇಳೇವಿ ನಾವು.
ಹಾ ಹಾ. ಅವಾಗ ಏನತ್ತಾರ್ರಿಪ್ಪ ಅವರು?
ಅವ್ರು ಏನ್ ಹೇಳ್ತಾರೋ ಆ ಮಾಯಮ್ಮದು ಮಾತಾಡಿಲ್ಲ, ಈ ಕಡೆ ಬೀರಪ್ಪದು ಮಾತಾಡಿಲ್ಲ, ಅವರು ಬರೇ ಮಂಡ ಮಾತಾಡ್ಯಾರ ಅವರು.
ಏನ್ ಮಾತಾಡ್ಯಾರ? ಹೌದೌದೌದು.
ಹಂಗಲ್ಲ, ಯಾಕಪ್ಪ ಅಂತಂದ್ರೆ ಇವತ್ತು ಗಾಡಿ ಸರ್ತಿಗೆ ಬಿಟ್ಟೈತೆ ಅಂದ್ರ
ಹಾ ಹಾ. ನಾ ಮುಂದ ನೀ ಮುಂದ.
ಆಗ ಯಾಕಂದ್ರೆ ಗೆರಿ ಹೋಗಿ ಮುಟ್ಟು ಕರ್ತವ್ಯ ಓಟಗಾರದದ, ಹೌದಿಲ್ಲ?
ಹಾ ಹಾ. ಹೌದೌದೌದು. ಹೌದು.
ಯಾಕಪ್ಪ ಅಂದ್ರೆ ನಾವು ಹೇಳೇವಿ, ಏನು ವಿಷಯ ಇಡ್ತೀರಿ ಹೇಳ್ರಿ, ಏನು ಪ್ರಶ್ನೆ ಮಾಡ್ತೀರಿ ಮಾಡ್ರಿ, ಏನು ಕೇಳ್ತೀರಿ ಕೇಳ್ರಿ, ಮತ್ತೆ ಏನು ಮಾತಾಡ್ತೀರಿ ಮಾತಾಡ್ರಿ ಅಂತ ಪೈಲಾ ಸದ್ಯಕ್ಕೆ ನಿಮಗೆ ಚಾನ್ಸ್ ಕೊಟ್ಟೆವು, ನೀವು ಏನು ಮಾತಾಡ್ರಿ ಅಂತ,
ಕೇಳ್ರಿ. ಹೌದೌದೌದು. ಹಾ ಹಾ.
ಹೌದಿಲ್ಲ? ಬರೇ ಯಾಕಂದ್ರೆ ಡೆಬ್ಬಿ ಬಾರಿಸಿ ಗುಬ್ಬಿ ಎಬ್ಸು ವ್ಯವಹಾರ ಆಗಬಾರ್ದು.
ಆಗಬಾರ್ದ್ರಿಪ್ಪ.
ಏನಾರೇ ಇದ್ರೆ ಇಲ್ಲಿ ಗಟ್ಟಿ ವ್ಯವಹಾರ ಆಗಬೇಕು.
ಹೌದೌದು.
ಅದಕ್ಕೆ ಹೇಳಿದ್ರು ಅವರು, ಸರ್ಜೋಡಿ ಕಲಾವಂತರ ಒಳಗ ಸರ್ ಏನದಾರ, ಬಹಳ ದೊಡ್ಡ ಗುರುಗಳದಾರ.
ಏನ್ ಹೇಳ್ಯಾರಿಪ್ಪ? ಹೌದೌದೌದು.
ಯಾಕಂದ್ರ ಇನ್ನ ನಾವು ತಪ್ಪಬಹುದು ಕರೆ, ಅವ್ರು ತಪ್ಪಾಕ ಮೇಳಿಲ್ಲ.
ಮೇಲಿಲ್ಲ.
ಯಾಕೆ ನೀವು ತಪ್ಪ ನೀವು ತಪ್ಪಾಕಿ ಇನ್ನ ಇನ್ನ ಬಡ್ ಚಿಪ್ತೀರಿ
ಹ್ಮ್.
ಅಲ್ಲ, ಇನ್ನ ಅವ್ರು ತಪ್ಪು ತಪ್ಪಾಕಿ ನೀವು ಇನ್ನ ಬಡ್ ಚಿಪ್ತಾರೇನು?
ಹಾ ಹಾ. ಏ ಇಲ್ರಿಪ್ಪ.
ಏನ್ ಸಣ್ಣವ್ರದಿರೋ
ಏ ಇಲ್ಲ ಇಲ್ರಿಪ್ಪ, ವಯಸ್ಸಾಗ್ಯಾವಲ್ಲ, ಮದುವೆ ಆಗ್ಯದ.
ಮತ್ತ ನೀವು ಯಾಕೆ ತಪ್ತೀರಿ ಅಂತ,
ಹಾ ಹಾ.
ಹೌದಿಲ್ಲ?
ಹೌದೌದು.
ಹಂಗೇನು ದಯವಿಟ್ಟು ನೀವು ಏನಾರಿ ಹೇಳಿ ಏನಾರಿ ಮಾತಾಡಕ್ ಹೋಗ್ಬೇಡ್ರಿ.
ಹೌದೌದು.
ಇನ್ನು ಭಕ್ತಿ ವಿಷಯ ಹೆಂಗಪ್ಪ ಅಂತ ಕೇಳಿದ್ರ, ಆ ಯಾಕಪ್ಪ ಅಂದ್ರೆ ಧರಣಿ ಮ್ಯಾಲ ಬಂದ ಭಕ್ತಿ ಪವಾಡಗಳನ್ನ ಯಾರ ಮಾಡಿದ್ರು, ಎಂಥ ಭಕ್ತಿಯನ್ನ ಮಾಡಿದ್ರು, ಹೆಂಗ ಮಾತಾಡೋದದ, ಹೆಂಗ ಮಾತಾಡೋದಪ್ಪ ಅಂತಂದ್ರೆ ವೀರಗೊಲ್ಲಳ ಶರಣ ಅಂತ ಹೇಳಿ ಒಬ್ಬ ಮಹಾಶರಣಾಗಿ ಹೋದ.
ಹೆಂಗ್ರಿಪ್ಪ? ಹಾ ಹಾ. ಹೆಂಗ್ರಿಪ್ಪ? ಹೌದೌದೌದೌದೌದೌದೌದು.
ಎಲ್ಲಿ?
ಎಲ್ಲಿ?
ನಮ್ಮ ಹಾಲ ಮತದ ಒಳಗ ಕುರುಬ ಸಮುದಾಯದೊಳಗ ಹುಟ್ಟಿ ವೀರಗೊಲ್ಲಳ ಶರಣ ಅಂತ ಏನ್ ಮಾಡ್ತಿದ್ದ?
ಹಾ ಹಾ. ಏನ್ ಮಾಡ್ತಿದ್ದ?
ಎಲ್ಲಿ ಒಂದು ಮಡ್ಡಿ ಒಳಗ ಕುರಿ ಕಾಯ್ತಿದ್ದ.
ಅವಾಗ ಏನಾಯ್ತ್ರಿಪ್ಪ?
ಕುರಿ ಕಾಯುವಂತ ಸಂದರ್ಭದೊಳಗ ಶ್ರೀಶೈಲಕ್ಕ
ಹೌದು.
ಹತ್ ಹೌದೌದು, ಸಿರಿಸಲ್ಕ.
ದಿಂಡೆ ಹೊಂಟಿತ್ತು. ದಿಂಡೆ ಎಲ್ಲಿ? ಶ್ರೀಶೈಲ ಮಲ್ಲಿಕಾರ್ಜುನಗ.
ಅವಾಗ ಏನಾಯ್ತ್ರಿಪ್ಪ?
ಆ ದಿಂಡೆ ಹೋಗುವಂತ ಸಂದರ್ಭದೊಳಗೆ ಒಮ್ಮೆ ಏನಾಗಿತ್ತು, ಆ ದಿಂಡೆದವ್ರಿಗೆ ಇವ್ ವೀರ ಗೊಲ್ಲಾಳ ಕೇಳ್ತಾನ, ಯಪ್ಪ ನೀವು ಎಲ್ಲಿ ಹೊಂಟಿರಿ ಅಂತಂದ.
ಏನಾಗಿತ್ರಿಪ್ಪ? ಏನ್ ಕೇಳ್ತಾನ ಮಾತ? ಹೌದೌದು.
ನಾವು ಆ ಶ್ರೀಶೈಲ ಮಲ್ಲಿಕಾರ್ಜುನಗೆ ಹೊಂಟಿವಿ ಅಂತ ಹೇಳಿದ್ರು ಅವರು.
ಅವಾಗ ಏನತ್ತಾನ್ರಿಪ್ಪ?
ಹಂಗಾದ್ರೆ ಅಲ್ಲಿ ಏನು ಸಿಗ್ತೈತಿ ಅಂತ ಕೇಳಿದ.
ಅವಾಗೇನ್ ಹೇಳ್ತಾರ್ರಿಪ್ಪ?
ಅಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನನ ಲಿಂಗ ಸಿಗ್ತೈತಿ ಅಂತ ಹೇಳಿದ್ರು ಅವರು.
ಹಾ ಹಾ.
ಹಂಗಾದ್ರೆ ನನಗೊಂದು ಲಿಂಗ ತಂದು ಕೊಡ್ತೀರಿ ಅಂತ ಗೊಲ್ಲಾಳ ಕೇಳ್ತಾನ.
ಅವಾಗೇನ್ ಹೇಳ್ತಾರಪ್ಪ ದಿಂಡೇದವರು?
ಆ ದಿಂಡೇದೊಳಗೆ ನಂದಯ್ಯ ಸ್ವಾಮಿ ಅಂತ ಹೇಳಿ ನಂದಯ್ಯ ಸ್ವಾಮಿ ಇದ್ದ.
ಹಾ ಹಾ.
ಏ ನಿನಗೂ ಒಂದು ಲಿಂಗ ತಂದು ಕೊಡ್ತೀವಲ್ಲ ಅಂತ ಹೇಳಿದವ.
ಹೌದೌದೌದು.
ಹಂಗಾದ್ರೆ ನನ್ನೊಂದು ದುಡ್ಡು ತಗೋರಿ, ಈ ದುಡ್ಡು ತಗೊಂಡು ಬರುವಲ್ಲಾಗ ಒಂದು ಲಿಂಗ ತಗೊಂಬರ್ರಿ ಅಂತ ಹೇಳಿ ಅವ್ರಿಗೆ ದುಡ್ಡು ಕೊಟ್ಟ.
ಹಾ ಹಾ. ಅವಾಗ ಏನ್ ಮಾಡ್ತಾರ್ರಿಪ್ಪ?
ಆ ದುಡ್ಡು ತಗೊಂಡು ನಂದಯ್ಯ ಸ್ವಾಮಿ ಶ್ರೀಶೈಲ ದಿಂಡೇದವ್ರು ಎಲ್ಲರೂ ಹಾದ್ರು.
ಹೌದೌದು.
ಹೋಗಿ ಶ್ರೀಶೈಲ ದರ್ಶನ ಮಾಡಿಕೊಂಡು ಯಾತ್ರಾ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಹೊಳ್ಳಿ ಬರ್ತಿದ್ರು.
ಹೊಳ್ಳಿ ಬರುವಾಗ
ಬರುವಂತ ಸಂದರ್ಭದೊಳಗೆ ಲಿಂಗ ತೊರದೇ ಮರ್ತು ಬಿಟ್ಟಿದ್ರು.
ಇವನ್ ನೋಡಿ ನೆನಪಾತ್ರಿಪ್ಪ ಇವಂಗ.
ಇವನು ನೋಡಿ ನೆನಪಾಯ್ತು. ಅವಾಗ ನಂದಯ್ಯ ಸ್ವಾಮಿ ತಾನ, ಆ ಗೊಲ್ಲಾಳ ನಮಗ ಲಿಂಗ ತರ್ಲಾಕ ಒಂದು ದುಡ್ಡು ಕೊಟ್ಟಿದ್ದ, ನಾವು ಆ ಲಿಂಗ ಮರ್ತು ಬಿಟ್ಟು ಬಂದೇವಿ, ಇನ್ನು ಹೆಂಗ ಮಾಡ್ಬೇಕು ಅಂತ ವಿಚಾರ ಮಾಡ್ಕೋತ ಆ ಮಡ್ಡಿ ಒಳಗ ಕಾಲೇ ಒಂದು ಬಟ್ಟಲೆ ಹಳ್ಳ ಕೆದರ್ಕೋತ ನಿಂತಿದ್ದ.
ಏನತ್ತನ ಮಾತ? ಹಾ ಹಾ. ಹೌದೌದು. ಏನ್ ಮಾಡ್ತಾನ? ಹಾ ಹಾ.
ಆ ಯಾವ ಬಳ್ಳಿಗೆ ಒಂದು ಕುರಿ ಹೆಕ್ಕಿದಿತ್ತು.
ಅವಾಗ ಏನಾಯ್ತ್ರಿಪ್ಪ?
ಕುರಿ ಹಿಕ್ಕಿ ಕಾಣಿಸಿತ್ತು. ಇವಂದ ಇದು ಮಳ್ಳು ಕುರುಬದ, ಇದಕ್ಕ ಹಿಕ್ಕಿ ಅಂದ್ರು ಏನು ಗುರ್ತಿಲ್ಲ, ಲಿಂಗ ಅಂದ್ರು ಏನು ಗುರ್ತಿಲ್ಲ, ಇದಕ್ಕೆ ಹಿಕ್ಕಿ ಹೋದ ಇದೇ ಲಿಂಗ ಐತಿ ಅಂತ ಹೇಳಿ ಕೊಟ್ಟು ಬಿಡ್ಬೇಕಂತ ತಿಳ್ಕೊಂಡು ಅಲ್ಲಿ ಕಾಲಿಲೆ ಎದ್ದಿರ್ತಕ್ಕಂಥ ಹಿಕ್ಕಿ ಕೈಯಾಗ ತಗೊಂಡ ಆ ಹಿಕ್ಕಿ ಹೋದ ಗೊಲ್ಲಾಳಗೆ ಕೊಟ್ಟ.
ಹಾ ಹಾ. ಗೊತ್ತಿಲ್ಲ. ಏನ್ ಕೊಡ್ತಾನ? ಹೌದೌದು. ಅವಾಗ ಏನಾಯ್ತ್ರಿಪ್ಪ?
ಗೊಲ್ಲಾಳಗೆ ಕೊಟ್ಟ ಗೊಲ್ಲಾಳಗ ಒಂದು ಮಾತು ಹೇಳಿದ, ಏ ಗೊಲ್ಲಾಳ, ಈ ಲಿಂಗ ನೀ ಒಟ್ಟ ಕೈ ಬಿಚ್ಚಿ ನೋಡಕ್ ಹೋಗಬೇಡ, ಈ ಲಿಂಗ ಓದಿ ಇದು ಹಿಕ್ಕಿ ಡಿಗ್ಗದೊಳಗೆ ಇಡು, ದಿನನಿತ್ಯ ಅದಕ್ಕೆ ಹಾಲು ಎರೆದು ಪೂಜೆ ಮಾಡು, ಇಲ್ಲೇ ಶ್ರೀಶೈಲ ಮಲ್ಲಯ್ಯದಾನ ಅಂತ ಹೇಳಿದ.
ಏನ್ ಹೇಳ್ತಾನ ಮಾತ? ಗೊಲ್ಲಾಳೇಶ್ವರ. ಹಾ ಹಾ. ಹೌದ್ ಹೌದೌದೌದು. ಅವಾಗ ಏನ್ ಮಾಡ್ತಾನ ಗೊಲ್ಲಾಳೇಶ್ವರ?
ಆಯ್ತಪ್ಪ ತಂದ.
ಹೌದು.
ಆ ಹಿಕ್ಕಿ ಕೊಟ್ಟಿರ್ತಕ್ಕಂಥ ಲಿಂಗ ಐತೈತಿ ತಿಳ್ಕೊಂಡು ಹಿಕ್ಕಿ ಡಿಗ್ಗದೊಳಗಿಟ್ಟ.
ಇಟ್ಟ.
ಮುಂಜಾನೆ ಕುರಿ ಹಿಂಡವು ಹೋದ ಹಾಲು ಅಲ್ಲೇ ಏರ್ಯಾವು, ಸಂಜೀಕ ಹಾಲು ಹಿಂಡವು ಹೋದ ಅದೇ ಡಿಗ್ಗದೊಳಗೆ ಏರ್ಯಾವು.
ಹಾ ಹಾ. ಹೌದೌದು.
ಹಿಂಗ ಒಂದು ಕೆಲವೊಂದು ದಿವಸ ಹೋಯ್ತು.
ಅವಾಗೇನಾಯ್ತು?
ಆ ಸುದ್ದಿ ಅವ್ರ ಅಪ್ಪಗೆ ಗೊತ್ತಾತು.
ಅವಾಗೇನಾಯ್ತ್ರಿಪ್ಪ?
ಅವ್ರ ಅಪ್ಪಗೆ ಗೊತ್ತಾಯ್ತು. ಅವ್ರ ಅಪ್ಪ ಸಿಟ್ಟಿಗೇರಿದ, ಅಲ್ಲೋ ಮಗನ ಹಿಂಡಿರ್ತಕ್ಕಂಥ ಹಾಲೆಲ್ಲ ಕುರಿ ಯಾವ ಹಿಕ್ಕಿ ಒಳಗೆ ಬಳಸ್ತಿ,
ಹಾ ಹಾ. ಹಲೋ. ಮರಿವೋ ಸಾಯ್ಲಕತ್ತಾವ ಇಲ್ಲಿ.
ಮರಿಗೋಳ ಸಾಯಕತ್ತಾವು, ನಿನಗ್ ಬುದ್ಧಿ ಐತಿಲ್ಲೋ ಮಗನ ಅಂತ ಹೇಳಿ ಮಗನಿಗೆ ಬೈಲಕತ್ತ.
ಅವಾಗೇನಂತಾನ ಗೊಲ್ಲಾಳ?
ಅಪ್ಪ ಮಗನಿಗೆ ಜಗಳ ಶುರು ಆಯ್ತು, ವಾದಾವಾದಿ ಶುರು ಆಯ್ತು.
ಹೌದೌದೌದೌದು.
ಶುರು ಆದಾಗ ಅವ್ರ ಅಪ್ಪ ಏನ್ ಮಾಡಿದ, ಮಗನ ನನಗೆ ಹೊಳ್ಳಿ ವಾದಾಕ್ತಿ ಅಂತಂದು ಕೊಡ್ಲಿ ತಗೊಂಡು ಕಡಿಲಾಕ ಬಂದ.
ಅವಾಗೇನಾಯ್ತ್ರಿಪ್ಪ?
ಅವಾಗ ಕೊಡ್ಲಿ ತಗೊಂಡು ಕಡಿಲಾಕ ಬಂದಿದ್ದ.
ಹೌದು.
ಯಪ್ಪ ಶ್ರೀಶೈಲ ಮಲ್ಲಿಕಾರ್ಜುನ ನೀನೇ ಕಾಪಾಡಬೇಕು ಅಂತ ಹೇಳಿ ಹೋಗಿ ಆ ಡಿಗ್ಗಕ್ಕೆ ತೆಕ್ಕ್ಯದ.
ಹಾ ಹಾ.
ದಿಗ್ಗಕ್ಕೆ ತೆಕ್ಕ್ಯಾದಾಗ ಅದೇ ದಿಗ್ಗದೊಳಗಿಂದ ಅಲ್ಲಿ ಯಾವ ಶ್ರೀಶೈಲ ಮಲ್ಲಯ್ಯ ಪ್ರತ್ಯಕ್ಷ ಆಗಿ ಬಂದಾನ, ಪ್ರತ್ಯಕ್ಷ ಆಗಿ ಬಂದಾನು.
ಹೌದು ಹೌದು.
ಯಾಕಪ್ಪ ಅಂತಂದ್ರ ಎಲ್ಲಿ ನಂಬಿಕೆ ಇಡ್ತೀರಿ ಅಲ್ಲಿ ಭಗವಂತದಾನ.
ಯಾಕ್ರಿಪ್ಪ? ಹಾ ಹಾ.
ಅಣುರೇಣು ತೃಣಕಾಷ್ಟಗಳಲ್ಲಿ ಪರಮಾತ್ಮ ತುಂಬಿಕೊಂಡಾನ.
ಹೌದೌದು.
ನೀ ಯಾವ ಕಾಯಕ ಮಾಡ್ತಿ ಮಾಡು, ಯಾವ ಕೆಲಸ ಮಾಡ್ತಿ ಮಾಡು, ಅಲ್ಲಿ ನಂಬಿಕೆ ಇಟ್ಟು ದುಡ್ದಿದ್ದೆ ಕರೆ ಆದ್ರ ಸಾಕ್ಷಾತ್ ಭಗವಂತ ಪ್ರತ್ಯಕ್ಷ ಆಗ್ತಾನ ಅನ್ನುವಂಥ ಮಾತನ್ನು ಹೇಳುತ್ತಾ ಇನ್ನು ಬಹಳ ಮಾತು ಹೇಳೋದು ಬೇಡ ತಮ್ಮ.
ನಂಬಿಕೆ ಇಡಬೇಕು. ಹಾ ಹಾ. ಹೌದೌದು. ಏನ್ ಮಾಡ್ಬೇಕತ್ತೀರಿಪ್ಪ?
ಯಾಕಂದ್ರ ಮೊದಲೇ ಆ ಕಡೆ ಊಟದೊಂದು ಗದ್ದಲ ಚಾಲು ಆಗ್ಯದ.
ಹಾ.
ಮತ್ತ ಅದ್ರಾಗ ಕೆಲವೊಬ್ರು ಹೆಂಗ ಆ ಬಾಳ ದಿವ್ಸಕ್ಕೆ ಜಾತ್ರೆ ಕೂಡಿರ್ತಾರ.
ಹೆಂಗ್ರಿಪ್ಪ? ಹೌದೌದು.
ಆ ಇನ್ನು ನಿನ್ನ ಮನಿ ಹೆಂಗ, ನನ್ನ ಮನಿ ಹೆಂಗ?
ಹಾ, ನಿನ್ ಗಂಡ ಕುಡಿತಾನೋ ಬಿಟ್ಟಾನೋ?
ಹೇಯ್, ಅದು ಹೆಣ್ಮಕ್ಳು ಯಾವಾರ ಅದು, ಇದು ಗಂಡ ಮಕ್ಕಳು ಯಾವಾರ ಬೇರೆ.
ಹೋ ಹಾ, ಹಿಂಗನ್ರಿ. ಹಾ ಹಾ.
ಆ ನಿನ್ನ ಮಗ ಏನ ನೌಕರಿ ಮಾಡತ್ತಾನೋ, ಸಾಲಿ ಕಲಿಯತ್ತಾನೋ, ಆ ಮತ್ತ ಹೊಲದಾಗ ಏನು ಮಾಡಿದಿ?
ಹಾ ಹಾ. ಯಾವ ಮೂಲೆ ಹೊಸ ಚಪ್ಪಲ್ ಬಿಟ್ಟಾರ? ಹೌ
ಹೇಯ್, ಇಂಥವು ಒಬ್ಬೊಬ್ರು ಒಂದೊಂದು ಅಪೇಕ್ಷೆ ಇರ್ತಿರ್ತಾವ.
ಹೌದೌದು.
ಇರ್ಲಿ, ಜಾತ್ರೆಯಿಂದ ಹೌಶ ಗೌಶ ನೌಶ ಎಲ್ಲಾರು ಇರಾವ್ರೆ, ಹೌದಿಲ್ಲ?
ಏ ರಾವ್ರಲ್ಲಪ್ಪ. ಹೌದೌದು.
ಅದಕ್ಕೆಲ್ಲಿ ಮುಂದಿನ ಸಂಧಿಗೆ ಸರ್ಜೋಡಿ ಕಲಾವಂತರು ಏನು ಮಾತಾಡ್ತಾರೆ, ಏನು ಹಾಡ್ತಾರೆ ನೋಡೋನು.
ನೋಡ್ಕೊಂಡು.
ಇನ್ನು ಏನಾರು ಸ್ವಲ್ಪ ವಿಷಯ ಇಡಬೇಕೈತಿದ್ದೀವಿ ಕರೆ, ಇನ್ನು ಟೈಮ್ ಜಗ್ಗಿ ಬಂದದ, ಭಾಳ ಆಗ್ಯದ.
ಹಾ, ಟೈಮ್ ಭಾಳ ಆಗ್ಯದ.
ಇನ್ನು ವಿಷಯ ಬೆಳೆಸೋದ್ರೊಳಗೆ ಏನೋ ಅವಶ್ಯಕತೆ ಇರೋದಿಲ್ಲ.
ಹೌದೌದು.
ಆ ಮುಂದಿನ ಸಂಧಿಗೆ ಅವ್ರು ಹೆಂಗ್ ಮಾತಾಡ್ತಾರೆ ನೋಡ್ಕೊಂಡು ನಾವು ಮಾತಾಡ್ಲಿಕ್ಕೆ ಬರ್ತೈತಿ.
ಹೌದೌದು.
ಇನ್ನ ಸತ್ಯ ಸುಂದರವಾಗಿರ್ತಕ್ಕಂಥ ಒಂದು ನಾಲ್ಕು ನುಡಿ ಚಾಲ ಹಾಡಿ ಆ ಹಿರಿ ಕಲಾವಂತರ ಪಾಳೆ ಹೊಕ್ಕದ.
ಹಾಡಿ. ಹೌದೌದು.
ಇನ್ನು ಚಾಲ್ ಪ್ರಾರಂಭ ಮಾಡಿಬಿಡೋಣ.
Okay okay.